ಕೊನೆಗೂ ನಿವೇದನ ಹೆದ್ರಿದಂತೆಯೇ ಅವಳ ಹೆಸರಿಗೆ, ಅವಳ ನಡತೆಗೆ ಕಳಂಕ ತರೋ ಪ್ರಯತ್ನ ನಡೆಯುತ್ತೆ. ಗಿರಿಧರ್ ಮತ್ತೆ ಸಂಧ್ಯಾ ಬೇಕು ಅಂತಾನೆ ಸೌರಭ್ ಮತ್ತೆ ನಿವೇದನ ಇತ್ತೀಚೆಗೆ ತುಂಬಾ ಆತ್ಮೀಯವಾಗಿದ್ದಾರೆ. ಸೌರಭ್ ನಿವೇದನಾಳ ಮನೆಯಲ್ಲೇ ಬಾಡ್ಗೆಗೆ ಇರೋದು ಅಂತೆಲ್ಲ ಹೇಳ್ತಾರೆ. ನಿವೇದನ ತನ್ನಿಂದ ಆದಷ್ಟು ಸಮರ್ಥನೆ ಕೊಡ್ತಾಳೆ. ಆದ್ರೆ ಸೌರಭ್ ಮಾತ್ರ ಎಲ್ರಿಗೂ ಸರಿಯಾಗಿ ಗ್ರಹಚಾರ ಬಿಡಿಸಿ ಒರಟಾಗಿ ತಿಳಿ ಹೇಳಿ ನಿವೇದನಾಳನ್ನ ಕರ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಹೋದ ಕೂಡಲೇ ಸೌರಭ್ ಫ್ರೆಶ್ ಆಗೋಕೆ ಹೋದ್ರೆ ನಿವೇದನ ಮಾತ್ರ ತನ್ನ ರೂಮಿನ ಮೂಲೆ ಹಿಡಿದು ಮೌನವಾಗಿ ಕುಳಿತು ಬಿಡ್ತಾಳೆ. ಅರ್ಧ ಗಂಟೆ ನಂತರ ನಿವೇದನಾಳ ಮನೆಗೆ ಬಂದ ಸೌರಭ್, ಮೇಡಮ್ ಮೇಡಮ್ ರೆಡಿ ಆದ್ರಾ? ತಿನ್ನೋಕೆ ಏನಾದ್ರೂ ಇದ್ರೆ ಕೊಡ್ತೀರಾ ಅಂತ ಮೆಲ್ಲಗೆ ಅವಳ ರೂಮನ್ನ ಇಣುಕಿ ನೋಡಿದ್ರೆ ಗೋಡೆಗೆ ತಲೆ ಆನಿಸಿ ಸೂರು ದಿಟ್ಟಿಸ್ತಾ ಇರೋ ನಿವೇದನ ಮೌನವಾಗಿ ಕಣ್ಣೀರು ಹಾಕ್ತಿದ್ದಾಳೆ. ತಕ್ಷಣವೇ ಅವಳ ಸನಿಹ ಹೋದ ಸೌರಭ್, ರೀ ಮೇಡಮ್ ಏಳಿ ಮೇಲೆ, ಯಾಕಿಷ್ಟ ಅಳ್ತಿದ್ದೀರಾ? ಯಾರೋ ಏನೋ ಬೊಗಳಿದ ಮಾತ್ರಕ್ಕೆ ನಮ್ಮ ಘನತೆ ಗೌರವ ಕಡಿಮೆ ಆಗೋದಿಲ್ಲ ಮೇಡಮ್. ಮಾತಾಡೋ ಜನ ಹೇಗಿದ್ರೂ ಮಾತಾಡ್ತಾರೆ. ದೇವ್ರನ್ನೇ ಮೆಚ್ಚದ ಜನ ಇನ್ನು ನಮ್ಮನ್ನ ಮೆಚ್ತಾರಾ? ಪುರುಷೋತ್ತಮನಾದ ಶ್ರೀರಾಮಚಂದ್ರ ಪ್ರಭುವನ್ನ ನಾವೆಲ್ಲ ಪೂಜೆ ಮಾಡ್ತೀವಿ. ಆದ್ರೆ ಅಂತಹ ರಾಮನನ್ನ ಮೆಚ್ಚಲಿಲ್ಲ ಆ ರಾವಣ. ಇನ್ನು ಶ್ರೀಕೃಷ್ಣನನ್ನ ಕಂಸ ಮೆಚ್ಚಲಿಲ್ಲ. ಹೀಗೆ ದೇವಾನು ದೇವತೆಗಳನ್ನೇ ಮೆಚ್ಚದ ಜನರ ನಡುವೆ ಬದುಕ್ತಾ ಇದೀವಿ ಮೇಡಮ್. ಎಲ್ರನ್ನ ಮೆಚ್ಚಿಸೋಕೆ ಆ ದೇವ್ರಿಂದನೇ ಆಗ್ಲಿಲ್ಲ ಅಂದ್ಮೇಲೆ ನಾವ್ಯಾವ ಲೆಕ್ಕ? ಎದಳಿ ಮೇಲೆ ಅಂತ ಅವಳು ಕೈ ಹಿಡಿದ್ರು ಏಳದ ನಿವೇದನ ತನ್ನ ದೃಷ್ಟಿಯನ್ನು ಸಹ ಬದಲಾಯಿಸ್ಲಿಲ್ಲ. ಆಗ ಸೌರಭ್ ಮತ್ತೊಮ್ಮೆ ಬೇರೆಯವ್ರ ಮಾತ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಮೇಡಮ್ ಅಂದಾಗ, ಈ ರೀತಿ ಮಾತುಗಳೆಲ್ಲ ನಂಗೇನು ಹೊಸ್ತಲ್ಲ ಸರ್. ಮದ್ವೆ ಆದ ಒಂದ್ ತಿಂಗಳಿಗೆ ನನ್ನ ಗಂಡನಿಂದನೇ ಆ ರೀತಿಯ ಮಾತುಗಳನ್ನ ಕೇಳಿದ್ದೆ. ಆ ನಂತರ ಗಂಡನ ಮನೆಯವರು, ನಂತರ ತವರಿನವರು, ಹೊರಗಿನ ಜನ, ಕೊನೆಗೆ ನಾನು ಜನ್ಮ ಕೊಟ್ಟ ಮಕ್ಕಳು ಸಹ ಅದೇ ಮಾತುಗಳನ್ನ ಹೇಳಿದ್ದಾರೆ ಸರ್. ಆದರೆ ಆ ದುಃಖವನ್ನ, ನೋವುಗಳನ್ನ ಮರೆಯೋಕೆ ನಾನು ಆಯ್ದುಕೊಂಡ ದಾರಿ ಶಿಕ್ಷಕ ವೃತ್ತಿ ಸರ್. ಮಕ್ಕಳೊಂದಿಗೆ ಹೆಚ್ಚು ಹೆಚ್ಚು ಬೆರೆತು ನನ್ನ ನೋವನ್ನ ಮರೆಯೋ ಪ್ರಯತ್ನ ಮಾಡ್ತಾ ಇದ್ದೆ. ನನ್ನ ವಿದ್ಯಾರ್ಥಿಗಳನ್ನೆಲ್ಲ ನನ್ನ ಮಕ್ಕಳು ಅಂತಾನೆ ಭಾವಿಸಿದ್ದೆ. ಆದ್ರೆ ಇವತ್ತು ಆ ಮಕ್ಕಳು ಎದುರಿಗೆ ನನ್ನನ್ನ ಅಪರಾಧಿ ಮಾಡೋ ಪ್ರಯತ್ನ ನಡೀತು ಅನ್ನೋದು ಮನ್ಸಿಗೆ ತುಂಬಾ ನೋವಾಗ್ತಿದೆ ಸರ್. ಒಂದ್ ವೇಳೆ ನನ್ನ ಮಕ್ಕಳು ಅಂದ್ರೆ ವಿದ್ಯಾರ್ಥಿಗಳು ಸಹ ನನ್ನನ್ನ ಅದೇ ರೀತಿ ನೋಡಿದ್ರೆ ನಾನು ಹೇಗ್ ತಾನೇ ಸಹಿಸ್ಲಿ ಸರ್? ಎಲ್ರನ್ನ ಎದುರಿಸಿ, ಎಲ್ಲವನ್ನೂ ಹೆದರಿಸಿ ಬದುಕೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ರೀತಿಯ ಒಂದೊಂದು ಘಟನೆಗಳು ನಾನು ಬದುಕಿರೋದು ತಪ್ಪು ಅನ್ಸೋಂತೆ ಮಾಡ್ಬಿಡತ್ತೆ. ನಿಜ ಹೇಳಿ ಸೌರಭ್ ಸರ್, ಗಂಡ ಸತ್ತ ಹೆಣ್ಣು ಬದುಕೋದೆ ಅಪರಾಧನ?
ನಾನು ಹೇಗೆ ಬದುಕಿದ್ರು ನನ್ನ ನಡತೆ ಸರಿ ಇಲ್ಲ ಅನ್ನೋಕೆ ಯಾರಾದರೂ ಒಬ್ರು ಬಂದೇ ಬರ್ತಾರೆ. ನಾನು ಏನು ಮಾಡಲಿ ಸರ್? ಆದರೆ ನಾನು ಎಂದಿಗೂ ಹಾದಿ ತಪ್ಪಿಲ್ಲ ಸರ್ ಅನ್ನೋ ನಿವೇದನ ಮಂಡಿಯಲ್ಲಿ ಮುಖ ಹುದುಗಿಸಿ ಜೋರಾಗಿ ಅಳ್ತಾಳೆ. ಆಗ ಸೌರಭ್, ಮೇಡಮ್ ಅಳ್ಬೇಡಿ, ನೀವು ಹೀಗೆಲ್ಲ ಯೋಚನೆ ಮಾಡೋದೇ ತಪ್ಪು ಮೇಡಮ್. ಇಂಥ ಘಟನೆಗಳು ನಮ್ಮನ್ನ ಸ್ಟ್ರಾಂಗ್ ಮಾಡತ್ತೆ. ಹಾಗೆ ವಿದ್ಯಾರ್ಥಿಗಳು ಅಂದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನ ತಪ್ಪಾಗಿ ತಿಳಿಯೋಕೆ ಸಾಧ್ಯನೇ ಇಲ್ಲ. ಅವರೆಲ್ರಿಗೂ ನೀವು ಹೇಗೆ ಅನ್ನೋದು ಚೆನ್ನಾಗೇ ಗೊತ್ತು. ಇಡೀ ಕಾಲೇಜಲ್ಲಿ ಗಿರಿಧರ್ ಮತ್ತೆ ಸಂಧ್ಯಾ ಮತ್ತೆ ಅವರ ಚಮಚಗಳು ಮಾತ್ರ ನಮ್ಮನ್ನ ಒಂದು ತೆರನಾಗಿ ನೋಡಿದ್ದು ಅಷ್ಟೇ. ಹಾಗೆ ನೀವೇನು ಹೆದರಬೇಡಿ ಮೇಡಮ್. ಇದಕ್ಕೆಲ್ಲ ನಿಮಿತ್ತನಾದ ಕುಮಾರ್ನಿಂದ ಸತ್ಯವನ್ನ ಬಾಯಿ ಬಿಡಿಸಿ ಎಲ್ರೆದುರು ಅಪರಾಧಿಯನ್ನ ನಿಲ್ಲಿಸೋ ಜವಾಬ್ದಾರಿ ನಂದು. ನಂಗೆ ಒಂದು ವಾರ ಟೈಮ್ ಕೊಡಿ ಸಾಕು ಎಂದು ಧೈರ್ಯ ಹೇಳೋ ಸೌರಭ್ ಬಳಿಕ ಅವಳ ಕೈ ಹಿಡಿದು ಎಬ್ಸಿ, ಬೇಗ ಬೇಗ ಫ್ರೆಶ್ ಆಗಿ ಬನ್ನಿ ಮೇಡಮ್, ಇವತ್ತು ಇಬ್ರು ಹೊರಗಡೆ ತಿಂಡಿ ತಿಂದು ಕಾಲೇಜ್ಗೆ ಹೋಗೋಣ ಅಂತ ಹೇಳ್ತಾನೆ. ಅವನಿಗೆ ಉತ್ತರಿಸಲು ನಿವೇದನ ಬಾಯಿ ತೆರೆಯೋ ಮುನ್ನಾನೇ, ನನ್ನ ಮನಸ್ಸು ಸರಿ ಇಲ್ಲ, ಅದಕ್ಕೆ ಕಾಲೇಜಿಗೆ ಬರೋದಿಲ್ಲ ಅಂತ ಮಾತ್ರ ಹೇಳಬೇಡಿ. ನಾವು ಆ ರೀತಿ ಮಾಡಿದ್ರೆ ನಾವೇ ಅಪರಾಧಿಗಳು ಅಂತ ತಿಳಿತಾರೆ ಎಲ್ರು. ಮಾಡಬಾರ್ದ ಕೆಲಸ ಮಾಡಿ ಸಿಕ್ಬಿದ್ರು ಅದಕ್ಕೆ ನಮ್ಮೆಲ್ರಿಗೂ ಮುಖ ತೋರ್ಸೋಕೆ ನಾಚಿಕೆ ಆಗಿ ಬರಲಿಲ್ಲ ಅಂದ್ಕೊಳ್ತಾರೆ. ಆ ರೀತಿ ಆಗೋದು ಬೇಡ ಮೇಡಮ್, ಬೇಗ ಹೋಗಿ ರೆಡಿಯಾಗಿ ಬನ್ನಿ ಅಂತ ಹೇಳ್ತಾನೆ ಸೌರಭ್. ಅವನ ಮಾತು ತನಗೂ ಸರಿ ಅನ್ಸಿದ್ರಿಂದ ನಿವೇದನ ತಾನು ಕೂಡ ಸ್ನಾನ ಮಾಡೋಕೆ ಹೋಗ್ತಾಳೆ. ನಿವೇದನ ರೆಡಿಯಾಗಿ ಆಚೆಗೆ ಬರೋ ಹೊತ್ತಿಗೆ, ಮೇಡಮ್ ನಾನೇ ನಮ್ಮ ಮನೆಯಿಂದ ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡು ತಂದಿದ್ದೀನಿ, ಬನ್ನಿ ಇದನ್ನೇ ತಿಂದು ಕಾಲೇಜಿಗೆ ಹೋಗೋಣ. ಇನ್ನು ಹೋಟೆಲ್ಗೆ ಹೋದ್ರೆ ಬಹಳ ತಡವಾಗಿ ಬಿಡುತ್ತೆ. ಇವತ್ತು ನಾವಿಬ್ರು ಯಾವುದೇ ತರಗತಿ ತೆಗೆದುಕೊಳ್ಳೋದು ಬೇಡ, ಬರೀ ಸ್ಪರ್ಧೆ ತಯಾರಿಯನ್ನೇ ಮಾಡೋಣ ಅನ್ನೋ ಸೌರಭ್ನ ಮಾತಿಗೆ ಈ ಬಾರಿಯೂ ಇಲ್ಲ ಅಂತ ಹೇಳಲಿಲ್ಲ ನಿವೇದನ. ಒಟ್ನಲ್ಲಿ ಒಟ್ಟಿಗೆ ತಿಂಡಿ ತಿಂದು ಒಟ್ಟಿಗೆ ಕಾಲೇಜ್ಗೆ ಹೋಗಿ ಒಟ್ಟಿಗೆ ಸ್ಪರ್ಧೆ ತಯಾರಿ ಮಾಡ್ತಾರೆ ನಿವೇದನ ಮತ್ತೆ ಸೌರಭ್. ಅವರಿಬ್ರನ್ನ ಒಟ್ಟಿಗೆ ಕಂಡ ಸಂಧ್ಯಾ ಕೋಪದಿಂದ ಹಲ್ಲು ಕಡಿಯುವಾಗ, ಅವರಿಬ್ರು ಯಾವ ತಪ್ಪು ಮಾಡಿಲ್ಲ ಸಂಧ್ಯಾ ಮೇಡಮ್, ಅಲ್ಲದೆ ಅವರಿಬ್ಬರ ಮನದಲ್ಲಿ ಯಾವುದೇ ಕಲ್ಮಶ ಇಲ್ಲ, ಕೆಟ್ಟ ಆಲೋಚನೆಗಳಿಲ್ಲ. ಅದಕ್ಕೆ ಅವರಿಬ್ಬರ ನಡತೆ ಮೇಲೆ ಯಾರೋ ಕ್ರಿಮಿಗಳು ಕೆಸರು ಎರಚೋ ಪ್ರಯತ್ನ ಮಾಡಿದ್ರು ಅವರಿಬ್ರು ನಿಷ್ಕಲ್ಮಶ ಸ್ನೇಹದಿಂದಲೇ ಒಟ್ಟಿಗೆ ಕೆಲಸ ಮಾಡ್ತಿದ್ದಾರೆ ಅಂತ ಬೇಕು ಅಂತಾನೆ ಅವಳಿಗೆ ತಾಗುವಂತೆ ಹೇಳ್ತಾಳೆ ಅನುಪಮ. ಇಂದು ಕೂಡ ಸಂಜೆ 7ರವರೆಗೂ ಸ್ಪರ್ಧೆಯ ತಯಾರಿ ಮಾಡಿದ ನಿವೇದನ ಮತ್ತೆ ಸೌರಭ್, ನಾಳೆ ಬೆಳಗ್ಗೆ 8 ಗಂಟೆ ಹೊತ್ತಿಗೆಲ್ಲ ಎಲ್ರು ಇಲ್ಲಿಗೆ ಬರ್ಬೇಕು ಮಕ್ಳೇ, ಎಲ್ರು ಇಲ್ಲಿಂದಲೇ ಒಟ್ಟಿಗೆ ಸ್ಪರ್ಧೆ ನಡೆಯೋ ಕಾಲೇಜ್ಗೆ ಹೋಗೋಣ ಅಂತ ಹೇಳ್ತಾರೆ. ಹಾಗೆಯೇ ಅಂದು ಅವರಿಬ್ರನ್ನ ತಮ್ಮ ಮನೆಗೆ ಆಹ್ವಾನಿಸೋ ಅನುಪಮ ಅವರಿಬ್ರು ಎಷ್ಟೇ ನಿರಾಕರಿಸಿದ್ರು ಬಿಡದೆ ಅವರೊಂದಿಗೆ ಇದ್ದು ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ.
ಆದ್ರೆ ಇತ್ತ ಗಾರ್ಮೆಂಟ್ಸ್ನಲ್ಲಿ ಸೌಜನ್ಯಳ ಹಾರಾಟ ತುಸು ಜೋರಾಗಿ ಇತ್ತು ಮನಸ್ವಿ ಜೊತೆಗೆ. ಅವನೊಬ್ಬ ಪ್ರಸಿದ್ಧ ಚಿತ್ರಕಾರ, ಅಂಥವನು ತನ್ನೊಂದಿಗೆ ಮಾತಾಡ್ತಾ ಇರೋದೇ ದೊಡ್ಡ ವಿಷಯ ಅನ್ನುವಂತೆ ಒಳಗೊಳಗೆ ಬೀಗ್ತಾ ಇದ್ದ ಹುಡುಗಿ ಕಾರಣ ಇಲ್ಲದೆ ನಗ್ತಾ ಇದ್ಲು. ಸಾಲದಕ್ಕೆ ಇಡೀ ದಿನದಲ್ಲಿ ಆಗೊಮ್ಮೆ ಈಗೊಮ್ಮೆ ಮಾತ್ರ ಅವಳ ಕಿವಿಯಲ್ಲಿ ಫೋನ್ ಇರ್ಲಿಲ್ಲ ಅಷ್ಟೇ. ಕಿವಿಗೆ ಇಯರ್ಫೋನ್ ಸಿಕ್ಕಿಸ್ಕೊಂಡೆ ಕೆಲಸ ಮಾಡ್ತಾನೆ ಅವನ ಜೊತೆಗೆ ಜೋರು ಜೋರು ಮಾತಲ್ಲಿ ತೊಡಗಿದ್ಲು ಸೌಜನ್ಯ. ಸಾಲದಕ್ಕೆ ಇವತ್ತು ಅವನನ್ನ ಭೇಟಿ ಮಾಡೋ ಸಲುವಾಗಿಯೇ ಅವಳ ಹತ್ರ ಇದ್ದಿದ್ರಲ್ಲೇ ಸ್ವಲ್ಪ ಒಳ್ಳೆಯ ಮತ್ತೆ ಚಂದದ ಡ್ರೆಸ್ ತರಿಸಿ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದಿದ್ಲು. ಒಂದೆರಡು ಬಾರಿ ಅವಳ ಈ ಹೊಸ ವರಸೆಯನ್ನ ನಿರಂಜನ್ ಕೂಡ ಗಮನಿಸಿದ್ದ. ಮೊದ್ಲೆಲ್ಲ ಗಾರ್ಮೆಂಟ್ಸ್ನಲ್ಲಿರೋರ ಜೊತೆ ಹರಟೆ ಹೊಡಿತಿದ್ದವಳು ಇವತ್ತಿನಿಂದ ಫೋನ್ನಲ್ಲಿ ಹರಟೆ ಹೊಡಿತಿದ್ದಾಳೆ, ಯೂಸ್ಲೆಸ್ ಗರ್ಲ್ ಅಂತ ಅಂದ್ಕೊಳ್ತಾನೆ ನಿರಂಜನ್. ಸಂಜೆ ತನ್ನ ಗೆಳತಿಯರಿಗೆ ಖ್ಯಾತ ಚಿತ್ರಕಾರ ಮನಸ್ವಿಯನ್ನ ಭೇಟಿ ಮಾಡೋಕೆ ಹೋಗ್ತೀನಿ ಅಂದ್ರೆ ಅವರೆಲ್ಲರೂ ತಾವು ಕೂಡ ಬರ್ತೀವಿ ಅಂತ ಎಲ್ಲಿ ಹೇಳ್ತಾರೋ ಅನ್ನೋ ಅಳುಕಿಗೆ ಅವರೆಲ್ಲರ ಹತ್ರ ನೀವೆಲ್ಲ ಮನೆಗೆ ಹೋಗ್ರೆ, ನಾನು ಇವತ್ತು ಓಟಿ ಮಾಡ್ತೀನಿ ಅಂತ ಸುಳ್ಳು ಹೇಳ್ತಾಳೆ ಸೌಜನ್ಯ. ಆದ್ರೆ ಸಂಜೆ ಅವಳ ಗೆಳತಿಯರೆಲ್ಲ ಕೆಲಸ ಬಿಟ್ಟು ಹೋದ ನಂತರ 10 ನಿಮಿಷ ಕೆಲಸ ಮಾಡಿದ ಸೌಜನ್ಯ ತನ್ನ ಸೂಪರ್ವೈಸರ್ ಬಳಿ, ಲೀಲಕ್ಕ ನಂಗೆ ಹೊಟ್ಟೆ ನೋವಾಗ್ತಿದೆ, ಅದಕ್ಕೆ ಕೆಲಸ ಮಾಡೋಕೆ ಆಗಲ್ಲ, ನಾನು ಮನೆಗೆ ಹೋಗ್ತೀನಿ ಅಂದಾಗ ಅವಳಿಗೆ ತಿಂಗಳ ಸಮಸ್ಯೆ ಏನು ಅಂತ ತಿಳಿದ ಲೀಲಾ, ಪರವಾಗಿಲ್ಲ ಹೋಗು ಸೌಜು, ನಿನಗೆ ಬೇರೆ ಏನಾದ್ರೂ ಬೇಕಾದ್ರೆ ಹೇಳು, ಯಾವುದಕ್ಕೂ ಸಂಕೋಚ ಪಡಬೇಡ, ಆಟೋ ಕರಿಯೋಕೆ ಹೇಳಲಾ ಅಂತೆಲ್ಲ ಕಾಳಜಿಯಿಂದ ಕೇಳೋವಾಗ ಒಳಗೊಳಗೆ ಪಾಪ ಪ್ರಜ್ಞೆ ಕಾಡಿದ್ರು ಮನದಲ್ಲೇ ಸಾರಿ ಲೀಲಕ್ಕ ಅಂತ ಕ್ಷಮೆ ಕೇಳಿದ ಸೌಜನ್ಯ, ಅದೆಲ್ಲ ಏನು ಬೇಡ ಅಕ್ಕ, ನಾನು ಬಾತ್ರೂಮ್ಗೆ ಹೋಗಿ ಹಾಗೆ ಮನೆಗೆ ಹೋಗ್ತೀನಿ ಅಂತ ಲೇಡೀಸ್ ವಾಶ್ರೂಮ್ಗೆ ಹೋಗಿ ಮುಖ ತೊಳೆದು ಕ್ರೀಮು ಕಾಡಿಗೆ ಲಿಪ್ಸ್ಟಿಕ್ ಹಚ್ಚಿ ಮತ್ತೊಮ್ಮೆ ನೀಟಾಗಿ ತಲೆ ಬಾಚ್ಕೊಂಡು ಬಸ್ ಸ್ಟಾಪ್ನ ಕಡೆಗೆ ಹೋಗ್ತಾಳೆ ಸೌಜನ್ಯ. ಆದ್ರೆ ತನ್ನ ಕ್ಯಾಬಿನಲ್ಲೇ ಕುಳಿತು ಅವಳು ಅಷ್ಟು ಚಂದವಾಗಿ ಆಚೆಗೆ ಹೋಗೋದನ್ನ ಕಂಡ ನಿರಂಜನ್ಗೆ ಅನುಮಾನ ಬಂದಿತ್ತು. ಅದೇ ಅನುಮಾನದಲ್ಲಿ ಅವಳ ಸೂಪರ್ವೈಸರ್ ಲೀಲಾ ಬಳಿ ಆ ಹುಡುಗಿ ಸೌಜನ್ಯ ಎಲ್ಲಿ ಅಂತ ಕೇಳ್ತಾನೆ. ಅವಳಿಗೆ ಹೊಟ್ಟೆ ನೋವು ಅಂತ ಹೇಳಿ ಹೋದ್ಲು ಸರ್ ಅಂತಾಳೆ ಲೀಲಾ. ಈಗ ಅವನ ಅನುಮಾನಕ್ಕೆ ಬಲ ಬಂದಂತೆ ಬೇಕೆಂದೇ ಸೌಜನ್ಯಳ ಹಿಂದೆಯೇ ಕಾರ್ ತೆಗೆದುಕೊಂಡು ಹೋಗ್ತಾನೆ ನಿರಂಜನ್. ಬಸ್ ಸ್ಟಾಪ್ ವರೆಗೂ ಹೋದ ಸೌಜನ್ಯ ಅಲ್ಲಿಂದ ಆಟೋ ಹಿಡಿದು ಹೋಗೋದನ್ನ ಕಂಡವನ ಅನುಮಾನ ಮತ್ತಷ್ಟು ಹೆಚ್ಚಾಗಿತ್ತು. ಈ ಹುಡುಗಿ ಮನೆ ಇರೋದು ನಿವೇದನಾ ಮೇಡಮ್ ಇರೋ ಕಡೆ ಅಲ್ವಾ, ಮತ್ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಇವಳು ಅಂದ್ಕೊಂಡು ಬೇಕು ಅಂತಾನೆ ಅವಳು ಹೋಗ್ತಾ ಇದ್ದ ಆಟೋ ಹಿಂದೆಯೇ ಹೋಗೋ ನಿರಂಜನ್ ಅವಳೊಂದು ಕಾಫಿ ಶಾಪ್ಗೆ ಹೋದಾಗ ತಾನು ಹೊರಗಡೆಯೇ ಕಾರ್ ನಿಲ್ಲಿಸ್ಕೊಂಡು ನೋಡ್ತಾನೆ. 5 ನಿಮಿಷದ ನಂತರ ಅವಳೆದುರು ಒಬ್ಬ ಹುಡುಗ ಬಂದು ಅವಳಿಗೆ ಶೇಕ್ ಹ್ಯಾಂಡ್ ಕೊಡೋದನ್ನ ಕಂಡು, ಓ ಇವಳು ಕಲಿದ್ಬಿಟ್ಲಾ, ಅವತ್ತು ದೊಡ್ಡದಾಗಿ ಮನೆಯ ಕಷ್ಟ ಅದು ಇದು ಅಂದವಳು ಇವತ್ತು ತಾನು ಕೂಡ ಎಷ್ಟೋ ಹುಡುಗಿಯರ ಹಾಗೆ ಅದೇ ಕೆಲಸ ಮಾಡ್ತಾ ಇದ್ದಾಳೆ. ಏನಾದ್ರೂ ಮಾಡ್ಕೊಳ್ಳಿ, ಎಲ್ಲವೂ ಅವರವರ ವೈಯಕ್ತಿಕ ವಿಚಾರಗಳು ಅಂದ್ಕೊಂಡು ತನ್ನ ಪಾಡಿಗೆ ತಾನು ಹೊರಟು ಬಿಡ್ತಾನೆ ನಿರಂಜನ್. ಆದ್ರೆ ತನ್ನೆದುರು ನಿಂತಿರೋ ಚೆಲುವಂತ ಚೆನ್ನಿಗ ಮನಸ್ವಿಯನ್ನ ಕಂಡ ಸೌಜನ್ಯ ಮಾತ್ರ ಕಳೆದೇ ಹೋಗಿದ್ಲು. ಈಗಾಗ್ಲೇ ಅವನ ಫೋಟೋವನ್ನ ಅವನ ವಾಟ್ಸಪ್ DPಯಲ್ಲಿ ನೋಡಿದ್ರು ಈಗ ಅವನನ್ನ ನೇರವಾಗಿ ನೋಡಿ ಅಬ್ಬಾ ಎಷ್ಟು ಅಂದಗಾರ ಇವನು ಅಂದ್ಕೊಂಡು ಅವನನ್ನೇ ನೋಡ್ತಾ ಉಳಿತಾಳೆ. ಅವನು ಹಾಯ್ ಸೌಜನ್ಯ ಅಂತ ಅವಳೆದುರು ಕೈ ಚಾಚಿದಾಗ ಹಾಯ್ ಮನಸ್ವಿ ಅವರೇ ಅಂತ ಅವನಿಗೆ ಕೈ ನೀಡಿದಷ್ಟೇ. ಬಳಿಕ ಅವನು ನಿನ್ನ ವಾಟ್ಸಪ್ನಲ್ಲಿದ್ದ ನಿನ್ನ ಫೋಟೋವನ್ನ ನೋಡಿಯೇ ನೀನೇ ಸೌಜನ್ಯ ಅಂತ ಕಂಡುಹಿಡ್ದೆ, ಹೆಂಗೆ ನಾನು? ಅಲ್ಲದೆ ನೀನು ಫೋಟೋದಲ್ಲಿ ಇರೋದ್ಕಿಂತ ಹೀಗೆ ನೇರವಾಗಿ ಸುಂದರವಾಗಿದೆಯಾ ಅಂತೆಲ್ಲ ಹೇಳ್ತಾ ಇದ್ರು. ಅದ್ರ ಕಡೆಗೆ ಗಮನವೇ ಇಲ್ಲ ಅವಳಿಗೆ. ಅವನ ಸುಂದರವಾದ ಮುಖವನ್ನ ನೋಡ್ತಾನೆ ಉಳಿತಾಳೆ ಸೌಜನ್ಯ. ಕೊನೆಗೆ ತಾನೇ ಅವಳನ್ನ ಎಚ್ಚರಿಸುವ ಮನಸ್ವಿ, ಬಾ ಸೌಜನ್ಯ ಕಾಫಿ ಕುಡಿಯೋಣ ಅಂತ ಕಾಫಿಗೆ ಆಹ್ವಾನಿಸಿದಾಗ ಅವನೊಂದಿಗೆ ಕಾಫಿ ಕುಡಿತಾನೆ ಅವನು ಜಾಣ್ಮೆಯಿಂದ ಕೇಳ್ತಾ ಇದ್ದ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಅವಳ ಬಗೆಗಿನ ಎಲ್ಲ ವಿಚಾರಗಳನ್ನ ಹೇಳ್ತಾಳೆ. ಹಾಗಂತ ಅವನೇನು ತೀರಾ ವೈಯಕ್ತಿಕ ಪ್ರಶ್ನೆಗಳನ್ನ ಕೇಳಲಿಲ್ಲವಾದ್ರೂ ಅವಳ ಸ್ವಂತ ಊರು, ಅವಳ ಹಿನ್ನೆಲೆ, ಅವಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವಳ ಪರವಾಗಿ ಹೇಳೋರು ಕೇಳೋರು ಯಾರಿದ್ದಾರೆ, ಎಲ್ಲಿ ಯಾರ ಜೊತೆಗೆ ಇದ್ದಾಳೆ, ಯಾವ ಕೆಲಸ ಮಾಡ್ತಿದ್ದಾಳೆ, ಹೀಗೆ ಅವನಿಗೆ ಅಗತ್ಯವಿರೋ ವಿಷಯಗಳನ್ನ ಕೇಳಿ ತಿಳಿದು ಕೊನೆಗೆ ಅವಳು ಇಷ್ಟಪಟ್ಟು ಕೇಳಿದ್ದ ಪೇಂಟಿಂಗ್ನ ಅವಳಿಗೆ ನೀಡ್ತಾ, ಇದಕ್ಕೆ ನೀನೇನು ದುಡ್ಡು ಕೊಡೋದು ಬೇಡ ಸೌಜನ್ಯ, ಇದು ನಮ್ಮಿಬ್ರ ಸ್ನೇಹದ ಶುಭಾರಂಭಕ್ಕೆ ನನ್ನ ಕಡೆಯಿಂದ ಉಡುಗೊರೆ ಅಂತ ಹೇಳ್ತಾನೆ ಮನಸ್ವಿ. ಇನ್ನಂತೂ ಈಗ ಸೌಜನ್ಯಾಳಿಗೆ ತಾನು ಆಕಾಶದಲ್ಲಿ ತೇಲ್ತಾ ಇರೋ ಅನುಭವ, ಅಷ್ಟು ಖುಷಿಯಾಗ್ಬಿಟ್ಟಿದ್ದಾಳೆ ಹುಡುಗಿ. ಬಳಿಕ ಓಕೆ ಸೌಜನ್ಯ, ಕತ್ಲಾಗ್ತಾ ಬಂತು, ಮೊದ್ಲೇ ಈಗ ಕಾಲ ಸರಿ ಇಲ್ಲ, ಹೆಣ್ಮಕ್ಳು ರಾತ್ರಿ ಹೊತ್ತು ಹೆಚ್ಚು ಹೊರಗಡೆ ಇರೋದು ಸೇಫ್ ಅಲ್ಲ, ನೀನಿನ್ನು ಮನೆಗೆ ಹೊರಡು, ನಾನು ಕೂಡ ಹೋಗ್ತೀನಿ ಅನ್ನೋ ಮನಸ್ವಿ ತಾನೇ ಒಂದು ಆಟೋನ ಕರೆದು ಅದಕ್ಕೆ ಸೌಜನ್ಯಾಳನ್ನ ಹತ್ತಿಸಿ ಅವಳು ಬೇಡ ಬೇಡ ಅಂತ ಹೇಳಿದ್ರು ಕೇಳ್ದೆ ಆ ಆಟೋ ಹಣವನ್ನ ಸಹ ಕೊಟ್ಟು, ಆಗಾಗ ಕಾಲ್ ಮಾಡ್ತಾ ಇರು ಸೌಜನ್ಯ, ಹಾಗೆ ಮನೆಗೆ ಹೋದ ಕೂಡ್ಲೆ ನಂಗೊಂದು ಮೆಸೇಜ್ ಅಥವಾ ಕಾಲ್ ಮಾಡು, ಇಲ್ಲ ಅಂದ್ರೆ ನೀನು ಮನೆಗೆ ತಲುಪಿದ್ಯೋ ಇಲ್ವೋ ಅನ್ನೋ ಕಳವಳ ನನ್ನನ್ನ ಕಾಡುತ್ತೆ ಅಂದ್ರೆ ಸರಿ ಅಂತ ತಲೆ ಆಡಿಸಿದ ಸೌಜನ್ಯ ಆಟೋ ಮುಂದೆ ಹೋದ್ರು ಮನಸ್ವಿ ಕಾಣೋವರೆಗೂ ಅವನಿಗೆ ಕೈ ಬೀಸ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆನ ಕೇಳಿ. ಹಾಗೆ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.